ಇದೇ ಸೆಪ್ಟೆಂಬರ್ ಇಪ್ಪತ್ಮೂರಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಗಣಪತಿ ವಿಸರ್ಜನೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಆರನೇ ವರ್ಷದ ವಿಶ್ವ ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆ ಇದೇ ಸೆಪ್ಟೆಂಬರ್ ಇಪ್ಪತ್ಮೂರರಂದು ನಡೆಯಲಿದೆ. ಆದ್ದರಿಂದ ತಾಲೂಕಿನ ಸಮಸ್ತ ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶೋಭಾಯಾತ್ರೆ ಯಶಸ್ವಿಗೊಳಿಸಬೇಕು ಎಂದು ಶೋಭಾಯಾತ್ರೆಯ ಅಧ್ಯಕ್ಷ ಪಿತಿಪ್ಪೇಸ್ವಾಮಿ ಮನವಿ ಮಾಡಿದರು. ಅವರು ನಗರದ ಸರ್ಕಾರಿ ಕ್ಷೇತ್ರ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಿಂದೂ ಮಹಾಗಣಪತಿ ಮಹೋತ್ಸವ ಆವರಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಆರನೇ ವರ್ಷದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು. ನಗರದ ವಾಲ್ಮೀಕಿ ವೃತ್ತದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭವಾದ ಶೋಭಾಯಾತ್ರೆ ಅಂಬೇಡ್ಕರ್ ವೃತ್ತ, ನೆಹರು ವೃತ್ತ, ಬಸವೇಶ್ವರ ವೃತ್ತದಿಂದ ಮತ್ತೆ ಚಳ್ಳಕೆರಮ್ಮ ದೇವಸ್ಥಾನದವರೆಗೂ ವಿವಿಧ ಕಲಾ ತಂಡಗಳ ಮೂಲಕ ಮೂರು ಡಿಜೆ ಸೌಂಡ್ ಬೆಳಕಿನೊಂದಿಗೆ ವಿಜೃಂಭಣೆಯಾಗಿ ಈ ಬಾರಿ ಉತ್ಸವ ನಡೆಯುತ್ತದೆ. ಎಲ್ಲರ ಸಹಕಾರ ಹಾಗೂ ಸಹಭಾಗಿತ್ವ ಅವಶ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶೋಭಾಯಾತ್ರೆ ಗೌರವ ಅಧ್ಯಕ್ಷ ಶಿವಪುತ್ರಪ್ಪ, ಅಧ್ಯಕ್ಷ ಪಿ ತಿಪ್ಪೇಸ್ವಾಮಿ, ಜಯಪಾಲಯ್ಯ, ಉಪಾಧ್ಯಕ್ಷ ವಿವೈ ಪ್ರಮೋದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಮಾಧ್ಯಮ ಮಿತ್ರರಿಗೆ ಮೊದಲನೇ ನಮಸ್ಕಾರ. ಈಗೇನು ಏಳನೇ ತಾರೀಕಿಂದ ನಮ್ಮ ಏನು ಹಿಂದೂ ಮಹಾಗಣಪತಿಯ ದೇವರ ಒಂದು ಏನು ಗಣಪತಿಯ ದೇವರ ಪ್ರತಿಷ್ಠಾಪನೆ ಏನು ಅವತ್ತು ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿಯವರೆಗೂ ಎಲ್ಲ ಕಾರ್ಯಕ್ರಮಗಳೆಲ್ಲ ಪ್ರತಿಯೊಂದು ಅದ್ದೂರಿಯಾಗಿ ಚೆನ್ನಾಗಿ ನಡ್ಕೊಂಡು ಬಂದಿದೆ. ನೆಕ್ಸ್ಟ್ ನಾಳೆ ಏನು ಸೋಮವಾರ ಶೋಭಾಯಾತ್ರೆ ಆಗುತ್ತೆ. ಹನ್ನೆರಡು ಗಂಟೆಗೆ ಸಮಯ. ವಾಲ್ಮೀಕಿ ವೃತ್ತದಿಂದ ಏನು ನಮ್ಮ ಯತೀಶ್ ಅವರು ಹೇಳ್ದಂಗೆ ಅಂಬೇಡ್ಕರ್ ವೃತ್ತ, ಅಲ್ಲಿಂದ ನೆಹರು ವೃತ್ತ, ಅಲ್ಲಿಂದ ಬಸವೇಶ್ವರ ವೃತ್ತ, ಅಲ್ಲಿಂದ ವಾಪಸ್ ಬಂದು ಸೀದಾ ಚಳ್ಳಕೆರೆ ಗುಡಿಯಿಂದ ವಾಪಸ್ ಹೋಗಿ ಎಲ್ಲಿ ನಾವು ನೀರನ್ನ ನೀರು ಯಾವ ನೀರಲ್ಲಿ ಬಿಡ್ಬೇಕು, ಎಲ್ಲಿ ಬಿಡ್ಬೇಕು ಅನ್ನೋದನ್ನ ತೀರ್ಮಾನ ಮಾಡ್ಕೊಂಡು ಅಲ್ಲಿ ಬಿಡೋದು ವ್ಯವಸ್ಥಿತವಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಚಳ್ಳಕೆರೆಯಲ್ಲಿ ಎಲ್ಲ ಥರ ಅಲಂಕಾರ ಅನ್ನೋದೇನಿದೆ, ಪ್ರತಿಯೊಂದು ರೋಡ್ಗಳು, ಬಳ್ಳಾರಿ ರೋಡ್ ಆಗ್ಬೋದು, ಪಾವಗಡ ರೋಡ್ ಆಗ್ಬೋದು, ಎಲ್ಲ ಕೇಸರಿಮಯವಾಗಿ ಮಾಡಿದ್ವಿ. ಈಗ ಮತ್ತೆ ನಾವೆಲ್ಲ ಕೆಲವೊಂದು ದೇವರ ಎಲ್ಲ ಫೋಟೋಸ್ ಎಲ್ಲ ದೊಡ್ಡ ದೊಡ್ಡದಾಗಿ ಎಲ್ಲ ಕಂಬಗಳು ಕಟ್ಟೋದು, ನಮ್ಮ ದೇಶದ ದೇಶಕ್ಕೋಸ್ಕರ ಆಳಿರೋಂಥ ವ್ಯಕ್ತಿಗಳನ್ನ ಪ್ರತಿಯೊಬ್ಬರನ್ನ ಈ ಒಂದು ಎಲ್ಲ ನಮ್ಮ ಕಂಬಗಳು ಕಟ್ಕೊಂಡು ಅದೊಂದೆಲ್ಲ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡು ಮಾಡ್ತೀವಿ. ಸಾಯಂಕಾಲ ಅಷ್ಟೊತ್ತಿಗೆ ಎಲ್ಲ ಕಟ್ತಾರೆ. ಮತ್ತೆ ವಿಚಾರ ಆಗ್ಬೇಕು, ನೋಡಿದ್ರೆ ಅಟ್ಲೀಸ್ಟ್ ಜನ ಇದೇನಪ್ಪ ಈ ಥರ ಹಿಂಗಿದೆ ಚಳ್ಳಕೆರೆ ಸೋಮವಾರ ದಿವಸ ಈ ಥರ ಶೋಭಾಯಾತ್ರೆ ಇದೆ ಅನ್ನೋದಕ್ಕೆ ಜನಗಳ ಗಮನಕ್ಕೆ ಬರಲಿ ಅಂತೇಳಿ ಪ್ರತಿಯೊಂದು ವಿಚಾರಕ್ಕೂ ಮಾಡಿ ತಿರುಗಿ ಮತ್ತೆ ಎರಡು ದಿವಸದಿಂದ ಆಟೋ ಪೂರ ಎಂಟೈರ್ ತಾಲೂಕಿನಲ್ಲಿ ನಾಲ್ಕು ಆಟೋ ಬಿಟ್ಟಿದ್ವಿ. ಎಲ್ಲ ಪೂರ ಜನಗಳು ಗೊತ್ತಾಗಿ ಬರಲಿ ಅಂತ. ಮಿನಿಮಮ್ ನಮ್ಮ ಒಂದು ಏನು ಇವತ್ತು ಇಟ್ಕೊಂಡಿರೋಂಥ ಯೋಜನೆಗಳಂದ್ರೆ ಮಿನಿಮಮ್ ಹನ್ನೆರಡರಿಂದ ಹದಿನೈದು ಸಾವಿರ ಜನರನ್ನ ಇಲ್ಲಿ ನಾವು ಕಲೆ ಹಾಕ್ಬಿಟ್ಟು ನಾವು ಒಂದು ಶೋಭಾಯಾತ್ರೆ ಮಾಡಬೇಕು ಅಂತ ಎಲ್ಲ ಅನ್ಕೊಂಡಿದ್ವಿ.